ನಮಸ್ಕಾರ ಪ್ರೇಕ್ಷಕರೇ, ಬೆಂಗಳೂರಿನ ಹೃದಯದಿಂದ ಇವತ್ತು ನಾವು ನೋಡೋಣ ಬೆಂಗಳೂರು ನಗರದ ಹೆಮ್ಮೆ, 800 ವರ್ಷಗಳ ಇತಿಹಾಸ ಹೊಂದಿರುವ ಕರಗ ಉತ್ಸವದ ಬಗ್ಗೆ. ಇದು ಕೇವಲ ಹಬ್ಬವಲ್ಲ, ಇದು ನಂಬಿಕೆ, ಪರಂಪರೆ ಮತ್ತು ಐಕ್ಯತೆಯ ಉತ್ಸವ. ದ್ರೌಪದಿ ದೇವಿಯ ಆರಾಧನೆ, ವೀರಕುಮಾರರ ವೀರತ್ವ ಮತ್ತು ತಿಗಳ ಸಮುದಾಯದ ಸಾಂಸ್ಕೃತಿಕ ಹೆಮ್ಮೆಯ ಈ ಹಬ್ಬದ ಕಥೆ ಎಷ್ಟು ಅದ್ಭುತವಾಗಿದೆ ಎಂದು ನೋಡೋಣ. 800 ವರ್ಷಗಳಿಗೂ ಹಳೆಯದಾದ ಈ ಉತ್ಸವವು ಚಾಲುಕ್ಯರ ಕಾಲದಿಂದಲೂ ಆಚರಣೆಯಲ್ಲಿದೆ ಎಂದು ನಂಬಲಾಗಿದೆ. ಬೆಂಗಳೂರಿನ ತಿಗಳಾರಪೇಟೆಯ ಧರ್ಮರಾಯ ಸ್ವಾಮಿ ದೇವಸ್ಥಾನ ಈ ಉತ್ಸವದ ಕೇಂದ್ರಬಿಂದು. ಈ ದೇವಾಲಯವನ್ನು ವಹ್ನಿಕುಲ ಕ್ಷತ್ರಿಯರು, ತಿಗಳರ ಪೂರ್ವಜರು, ನಿರ್ಮಿಸಿದರು. ಐತಿಹಾಸಿಕ ದಾಖಲೆಗಳ ಪ್ರಕಾರ ಕೆಂಪೇಗೌಡರ ಕಾಲದಲ್ಲೂ ಈ ಉತ್ಸವವನ್ನು ಭವ್ಯವಾಗಿ ಆಚರಿಸಲಾಗುತ್ತಿತ್ತು. ಈ ಉತ್ಸವವು ಮಹಾಭಾರತದ ಒಂದು ಪ್ರಸಿದ್ಧ ಘಟನೆಯನ್ನು ಆಧರಿಸಿದೆ. ಪಾಂಡವರು ಮತ್ತು ದ್ರೌಪದಿ ಸ್ವರ್ಗಾರೋಹಣ ಮಾಡುತ್ತಿದ್ದಾಗ ರಾಕ್ಷಸ ತಿಮಿರಾಸುರನು ದ್ರೌಪದಿಯನ್ನು ಕಾಡಲು ಪ್ರಯತ್ನಿಸಿದನು. ಆಗ ದ್ರೌಪದಿ ಆದಿಶಕ್ತಿಯ ರೂಪದಲ್ಲಿ ವೀರಕುಮಾರರೆಂಬ ಸೈನ್ಯವನ್ನು ಸೃಷ್ಟಿಸಿ ಅವನನ್ನು ಸಂಹರಿಸಿದಳು. ವೀರಕುಮಾರರು ಅವಳನ್ನು ಬಿಡದಂತೆ ಕೋರಿದಾಗ ದ್ರೌಪದಿ ಪ್ರತಿ ವರ್ಷ ಚೈತ್ರ ಪೂರ್ಣಿಮೆಯಂದು ಭೂಮಿಗೆ ಮರಳುವುದಾಗಿ ವಾಗ್ದಾನ ಮಾಡಿದಳು. ಉತ್ಸವದ ಅಂಶಗಳು. ಕರಗ ಎಂದರೆ ಹೂವನ್ನು ಕರಗದಂತೆ ಅಲಂಕರಿಸಿ ಪುರೋಹಿತರು ತಲೆಯ ಮೇಲೆ ಹೊತ್ತು ಊರಿನ ಪರಿಭ್ರಮಣೆ ಮಾಡುತ್ತಾರೆ. ಪುರೋಹಿತರು ದ್ರೌಪದಿಯ ಪ್ರತೀಕವಾಗಿ ಸ್ತ್ರೀ ವೇಷಧಾರಣೆ ಮಾಡುತ್ತಾರೆ. ವೀರಕುಮಾರರ ಪ್ರದರ್ಶನ. ತಿಗಳ ಸಮುದಾಯದ ಯುವಕರು ಕತ್ತಿ, ಬೆಂಕಿ, ಕೋಲುಗಳೊಂದಿಗೆ ಯುದ್ಧಕಲೆಯ ಪ್ರದರ್ಶನ ನೀಡುತ್ತಾರೆ. ಕರಗವು ಹಜರತ್ ತವಕ್ಕಲ್ ಮಸ್ತಾನ್ ದರ್ಗೆಗೆ ಭೇಟಿ ಉತ್ಸವದ ಪ್ರಮುಖ ಭಾಗ. ಇದು ಬೆಂಗಳೂರಿನ ಸಾಮರಸ್ಯವನ್ನು ಪ್ರತಿಬಿಂಬಿಸುತ್ತದೆ. ಧ್ವಜಾರೋಹಣ, ದೀಪೋತ್ಸವ, ಹೂವಿನ ಕರಗ ಮತ್ತು ಪಲ್ಲಕ್ಕಿ ಉತ್ಸವ ಸೇರಿದಂತೆ ಹಲವಾರು ಸಂಸ್ಕಾರಗಳು ನಡೆಯುತ್ತವೆ. ಸಾಂಸ್ಕೃತಿಕ ಮಹತ್ವ. ಸಮುದಾಯದ ಐಕ್ಯತೆ, ತಿಗಳರ ಸಂಘಟನೆ ಮತ್ತು ಸಾಂಪ್ರದಾಯಿಕ ಆಹ್ವಾನ ಪದ್ಧತಿ ಅರಸುಕಟ್ಟೆ ಗಮನಾರ್ಹ. ಪರಿಸರ ಸಂರಕ್ಷಣೆ. ಕರಗದಲ್ಲಿ ಬಳಸುವ ಮಣ್ಣು ಮತ್ತು ಹೂವುಗಳು ಪ್ರಕೃತಿಯೊಂದಿಗಿನ ಸಾಮರಸ್ಯವನ್ನು ಸೂಚಿಸುತ್ತದೆ. ಬೆಂಗಳೂರಿನ ಗುರುತು, ನಗರದ ಇತಿಹಾಸ, ಧರ್ಮ ಮತ್ತು ನಾಗರಿಕತೆಯ ಸಂಯೋಜನೆಯನ್ನು ಪ್ರತಿನಿಧಿಸುತ್ತದೆ.
ಬೆಂಗಳೂರು ಕರಗ ಉತ್ಸವವು ಕರ್ನಾಟಕದ ಅತ್ಯಂತ ಪ್ರಾಚೀನ ಮತ್ತು ಪ್ರಸಿದ್ಧ ಧಾರ್ಮಿಕ ಹಬ್ಬಗಳಲ್ಲಿ ಒಂದಾಗಿದೆ. ಇದು ಮುಖ್ಯವಾಗಿ ತಿಗಳರ ಸಮುದಾಯದಿಂದ ಆಚರಿಸಲ್ಪಡುತ್ತದೆ. ಇವರು ತಮ್ಮನ್ನು ಮಹಾಭಾರತದ ದ್ರೌಪದಿಯ ವಂಶಜರೆಂದು ಪರಿಗಣಿಸುತ್ತಾರೆ. ಈ ಉತ್ಸವವು ಚೈತ್ರ ಮಾಸದ ಪೂರ್ಣಿಮೆಯಂದು, ಸಾಮಾನ್ಯವಾಗಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನಡೆಯುತ್ತದೆ ಮತ್ತು ದ್ರೌಪದಿಯನ್ನು ಆದಿಶಕ್ತಿಯ ರೂಪದಲ್ಲಿ ಪೂಜಿಸುವುದನ್ನು ಕೇಂದ್ರವಾಗಿ ಹೊಂದಿದೆ. 2025ರ ಕರಗ ಉತ್ಸವ ಏಪ್ರಿಲ್ 4ರಿಂದ 14ರವರೆಗೆ ಭವ್ಯವಾಗಿ ನಡೆಯಿತು. ಹೂವಿನ ಕರಗ ಮುಖ್ಯ ಆಕರ್ಷಣೆ. ತಿಗಳ ಸಮುದಾಯದ ಜೊತೆಗೆ ಸಾವಿರಾರು ಭಕ್ತರು ಈ ಸಂಭ್ರಮದಲ್ಲಿ ಭಾಗವಹಿಸಿದರು. ಈ ರೀತಿಯ ಸಾಂಸ್ಕೃತಿಕ ಹಬ್ಬಗಳು ನಮ್ಮ ಪರಂಪರೆ ಮತ್ತು ಐಕ್ಯತೆಯನ್ನು ಬೆಳಗಿಸುತ್ತವೆ. ನೀವು ಕರಗ ಉತ್ಸವವನ್ನು ನೋಡಿದ್ದರೆ ಕಾಮೆಂಟ್ಸ್ನಲ್ಲಿ ನಿಮ್ಮ ಅನುಭವ ಹಂಚಿ. ಲೈಕ್, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಭಾರಿ ವಿಡಿಯೋದಲ್ಲಿ ಸಿಗೋಣ. ಹ್ಯಾಪಿ ಕರಗ.